ಸ್ನೇಹಿತರೆ, ಇಂದು ನಾನು ಮಾತನಾಡಲು ಹೊರಟಿರುವುದು ಕೇವಲ ಒಂದು ಸುದ್ದಿಯ ಬಗ್ಗೆ ಅಲ್ಲ. ಇದು ನಮ್ಮೆಲ್ಲರ ಆತ್ಮಸಾಕ್ಷಿಯನ್ನ ಕಲಕುವ, ನಮ್ಮ ನಂಬಿಕೆಯ ಅಡಿಪಾಯವನ್ನೇ ಪ್ರಶ್ನಿಸುವ ಒಂದು ವ್ಯವಸ್ಥೆಯ ಕರಾಳ ಮುಖವನ್ನ ನಿಮ್ಮ ಕಣ್ಣ ಮುಂದೆ ತೆರೆದಿಡುವ ಒಂದು ಘಟನೆಯ ಬಗ್ಗೆ. ಧರ್ಮಸ್ಥಳ ಈ ಹೆಸರು ಕೇಳಿದ ತಕ್ಷಣ ನಮ್ಮ ಮನಸ್ಸಿಗೆ ಬರೋದು ಧರ್ಮ, ನ್ಯಾಯ ಮತ್ತು ನಂಬಿಕೆ. ಆದರೆ ಇದೇ ಪವಿತ್ರ ನೆಲದ ಮಣ್ಣಿನ ಕೆಳಗೆ ದಶಕಗಳ ಕಾಲ ಮುಚ್ಚಿ ಹೋದ ಅದೆಷ್ಟೋ ನರಳಿ ಹೋದ ಜೀವಗಳ ಕತೆಗಳಿವೆ ಎಂಬ ಆರೋಪ ಇಂದು ರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸಿದೆ. ಇದು ಕೇವಲ ಒಂದು ಕ್ರೈಮ್ ಸ್ಟೋರಿಯಲ್ಲ, ಇದು ದಮನಿತ ಧ್ವನಿಗಳ ಆರ್ತನಾದ. ಎಲ್ಲವೂ ಆರಂಭವಾಗಿದ್ದು ಅನಾಮಿಕ ವ್ಯಕ್ತಿಯೊಬ್ಬನ ಪಶ್ಚಾತ್ತಾಪದ ಕಿಡಿಯಿಂದ. ಆತ ಬರೆದ ಪತ್ರ ಒಂದು ಕೇವಲ ಅಕ್ಷರಗಳಲ್ಲ, ಅದು ಪಾಪ ಪ್ರಜ್ಞೆಯ ಜ್ವಾಲಾಮುಖಿ. ಆತ ಹೇಳ್ತಾನೆ, ನಾನು ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾಗಿದ್ದೆ. ನನ್ನ ಕಣ್ಣ ಮುಂದೆಯೇ ಲೈಂಗಿಕ ದೌರ್ಜನ್ಯಗಳು, ಕೊಲೆಗಳು ನಡೀತಾಗಿದ್ವು. 12-13 ವರ್ಷದ ಮಕ್ಕಳಿನಿಂದ ಹಿಡಿದು ಮಹಿಳೆಯರು, ಪುರುಷರ ಶವಗಳನ್ನ ನನ್ನ ಕೈಯಿಂದಲೇ ಹೂಳಿಸಿದ್ದಾರೆ. ಜೀವ ಭಯದಿಂದ ನಾನು ಊರು ಬಿಟ್ಟು ಓಡಿ ಹೋದೆ. ಆದರೆ ಪ್ರತಿ ರಾತ್ರಿ ಆ ಮುಖಗಳು, ಆ ಚೀತ್ಕಾರಗಳು ನನ್ನನ್ನ ನಿದ್ರಿಸಲು ಬಿಡ್ತಾ ಇಲ್ಲ. ನನ್ನ ಪಾಪದ ಕೊಡ ತುಂಬಿದೆ. ಈಗ ನಾನು ಶರಣಾಗ್ತಾ ಇದ್ದೇನೆ, ಸತ್ಯವನ್ನ ಹೇಳ್ತೇನೆ. ಬಂಧುಗಳೇ, ಯೋಚನೆ ಮಾಡಿ, ಎಂತಹ ಭಯಾನಕ ಒತ್ತಡದಲ್ಲಿದ್ರೆ ಒಬ್ಬ ವ್ಯಕ್ತಿ ಇಂತಹ ಕೆಲಸ ಮಾಡಲು ಒಪ್ಪಿಕೊಳ್ತಾನೆ ಮತ್ತು ಎಂತಹ ಪಾಪ ಪ್ರಜ್ಞೆ ಕಾಡಿದ್ರೆ ಜೀವದ ಹಂಗು ತೊರೆದು ಸತ್ಯ ಹೇಳಲು ಮುಂದೆ ಬರ್ತಾನೆ. ಇದು ಕೇವಲ ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಇದು ಆತನಂತೆ ಮಾತನಾಡಲು ಹೆದರಿ ಮೌನವಾಗಿ ನರಳುತ್ತಿರುವ ನೂರಾರು ಜನರ ಪ್ರತೀಕಾರವಿರಬಹುದು. ಈ ಪತ್ರ ಆ ಮೌನದ ಕೋಟೆಯನ್ನ ಭೇದಿಸಿದ ಮೊದಲ ಸದ್ದು. ಈ ಪತ್ರ ವೈರಲ್ ಆದ ನಂತರ ವಕೀಲರ ತಂಡವೊಂದು ದೂರನ್ನ ದಾಖಲಿಸುತ್ತದೆ, ಎಫ್ಐಆರ್ ಆಗುತ್ತೆ. ಆದ್ರೆ ಅಲ್ಲಿಗೆ ಕತೆ ಮುಗಿಯೋದಿಲ್ಲ. ನಿಜವಾದ ಕತೆ ಆರಂಭವಾಗಿದ್ದು ಆಗ. ಆ ಅನಾಮಿಕ ವ್ಯಕ್ತಿ ಮುಖಕ್ಕೆ ಮುಸುಕು ಧರಿಸಿ ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗ್ತಾನೆ. ಇಲ್ಲಿ ಒಂದು ಮಹತ್ವದ ಕಾನೂನು ಪ್ರಕ್ರಿಯೆ ನಡೆಯುತ್ತದೆ. ಅದೇ BNS 183 ಹೇಳಿಕೆಯ ದಾಖಲಾತಿ. ಇದು ಯಾಕೆ ಮುಖ್ಯ ಗೊತ್ತಾ? ಪೊಲೀಸರ ಮುಂದೆ ಕೊಟ್ಟ ಹೇಳಿಕೆಯನ್ನ ನಾಳೆ ಒತ್ತಡದಿಂದ ಕೊಟ್ಟೆ ಅಂತ ಬದಲಿಸಬಹುದು. ಆದರೆ ನ್ಯಾಯಾಧೀಶರ ಮುಂದೆ ಕ್ಯಾಮರಾದ ಕಣ್ಗಾವಲಿನಲ್ಲಿ ಯಾವುದೇ ಒತ್ತಡದ ಆಮಿಷಕ್ಕೆ ಒಳಗಾಗಿಲ್ಲ, ನನ್ನ ಸ್ವಂತ ಇಚ್ಛೆಯಿಂದ ಸತ್ಯವನ್ನ ನುಡಿತಾ ಇದ್ದೇನೆ ಅಂತ ಪ್ರಮಾಣ ಮಾಡಿ ಹೇಳಿಕೆ ನೀಡಿದ್ರೆ ಅದನ್ನ ಬದಲಿಸಲು ಸಾಧ್ಯವೇ ಇಲ್ಲ. ಆ ವ್ಯಕ್ತಿ ನ್ಯಾಯಾಲಯಕ್ಕೆ ಕಾಲಿಟ್ಟ ಕ್ಷಣ ಈ ಪ್ರಕರಣಕ್ಕೆ ಒಂದು ಆಘಾತಕಾರಿ ತಿರುವು ಸಿಕ್ಕಿದೆ. ಗಾಳಿ ಸುದ್ದಿ, ಊಹಾಪೋಹಗಳಿಗೆ ತೆರೆ ಬಿದ್ದಿದೆ. ಈಗ ಅವನ ಮಾತುಗಳಿಗೆ ಕಾನೂನಿನ ಮುದ್ರೆ ಬಿದ್ದಿದೆ. ಇದು ಕೇವಲ ಆರೋಪವಲ್ಲ, ಇದು ನ್ಯಾಯಾಲಯದ ದಾಖಲೆ. ಆತ ತನ್ನ ಜೀವವನ್ನ ಪಣಕ್ಕಿಟ್ಟು ವ್ಯವಸ್ಥೆಯ ಮುಂದೆ ಸತ್ಯದ ದೀವಟಿಕೆಯನ್ನ ಹಿಡಿದು ನಿಂತಿದ್ದಾನೆ. ಆತನ ರಕ್ಷಣೆ ಈಗ ಕೇವಲ ಪೊಲೀಸರ ಜವಾಬ್ದಾರಿಯಲ್ಲ, ಅದು ನಮ್ಮೆಲ್ಲರ ಇಡೀ ಸಮಾಜದ ಜವಾಬ್ದಾರಿ.
ಕತೆ ಇಲ್ಲಿಗೆ ನಿಲ್ಲೋದಿಲ್ಲ. ಆ ವ್ಯಕ್ತಿ ಕೇವಲ ಬಾಯಿ ಮಾತಿಂದ ಹೇಳಿಕೆ ನೀಡಿಲ್ಲ. ತಾನು ಹೇಳುತ್ತಿರುವ ಸತ್ಯಕ್ಕೆ ಸಾಕ್ಷಿಯಾಗಿ ತಾನು ಹೂತಿದ್ದ ಜಾಗದಿಂದ ತೆಗೆದುಕೊಂಡು ಬಂದಿದ್ದ ಒಂದು ಅಸ್ಥಿ ಪಂಜರವನ್ನ ಪೊಲೀಸರಿಗೆ ಹಸ್ತಾಂತರಿಸಿದ್ದಾನೆ. ಬಂಧುಗಳೇ, ಇದನ್ನೊಮ್ಮೆ ಕಲ್ಪಿಸಿಕೊಳ್ಳಿ. ಅದು ಕೇವಲ ಮೂಳೆಗಳ ರಾಶಿಯಲ್ಲ, ಅದು ಒಂದು ಜೀವದ ಕತೆ, ಅದೊಂದು ಕುಟುಂಬದ ಕಳೆದು ಹೋದ ಸದಸ್ಯ, ಅದು ನ್ಯಾಯಕ್ಕಾಗಿ ಕಾಯುತ್ತಿರುವ ಒಂದು ಆತ್ಮ. ಆ ಅಸ್ಥಿಪಂಜರ ಇಂದು ಮಾತನಾಡದ ಸಾಕ್ಷಿಯಾಗಿ ನಿಂತಿದೆ. ವಿಧಿವಿಜ್ಞಾನ ಪ್ರಯೋಗಾಲಯ ಈಗ ಆ ಮೂಳೆಗಳ ಕಥೆಯನ್ನ ಪತ್ತೆ ಹಚ್ಚಲಿದೆ. ಅದು ಯಾರದ್ದು, ಅವರ ಸಾವಿಗೆ ಕಾರಣ ಏನು, ಎಷ್ಟು ವರ್ಷಗಳ ಹಿಂದೆ ಈ ಘಟನೆ ನಡೆದಿದೆ, ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಸಿಗುವ ಕ್ಷಣಗಣನೆ ಆರಂಭವಾಗಿದೆ. ಸೌಜನ್ಯ ಪ್ರಕರಣ ನಡೆದಾಗಲೂ ಇಂತಹದ್ದೇ ಪ್ರಶ್ನೆಗಳು ಎದ್ದಿದ್ವು. ನ್ಯಾಯಕ್ಕಾಗಿ ಆಕೆಯ ಪೋಷಕರು ಇಂದಿಗೂ ಹೋರಾಡ್ತಾ ಇದ್ದಾರೆ. ಆಗ ವ್ಯವಸ್ಥೆ ಸರಿಯಾಗಿ ಸ್ಪಂದಿಸಿದ್ರೆ ಇಂತಹ ನೂರಾರು ಪ್ರಕರಣಗಳು ನಡೆಯುವುದನ್ನ ತಡೆಯಬಹುದಿತ್ತೇನೋ. ಒಂದು ಪ್ರಬಲವಾದ ಸಂಸ್ಥೆಯ ಸುತ್ತ ಇಂತಹ ಆರೋಪಗಳು ಬಂದಾಗ ತನಿಖೆ ಯಾಕೆ ದಾರಿ ತಪ್ಪುತ್ತೆ? ಪ್ರಭಾವಿಗಳು, ಹಣವಂತರು ಕಾನೂನಿಗಿಂತ ದೊಡ್ಡವರೇ? ಈ ಪ್ರಕರಣ ನಮ್ಮ ಸಮಾಜದೊಳಗಿನ ಅಧಿಕಾರದ ಅಸಮತೋಲನೆಯನ್ನ ಮತ್ತು ಶ್ರೀ ಸಾಮಾನ್ಯರ ಅಸಹಾಯಕತೆಯನ್ನ ಬೆತ್ತಲುಗೊಳಿಸುತ್ತೆ. ಈಗ ಅಸಲಿ ಆಟ ಶುರುವಾಗಿದೆ. ತನಿಖಾಧಿಕಾರಿಗಳ ನಿಜವಾದ ಸವಾಲು ಈಗ ಆರಂಭವಾಗಿದೆ. ಮುಂದಿನ ಹೆಜ್ಜೆ ಸ್ಥಳ ಮಹಜರು. ಪೊಲೀಸರು ಆ ವ್ಯಕ್ತಿಯನ್ನ ಕರ್ಕೊಂಡು ಹೋಗಿ ಆತ ಹೇಳಿದ ಜಾಗಗಳಿಗೆ ಹೋಗಲಿದ್ದಾರೆ. ನೇತ್ರಾವತಿ ನದಿಯ ದಡ, ಸುತ್ತಮುತ್ತಲಿನ ಅರಣ್ಯ ಪ್ರದೇಶ, ಆತ ಬೆರಳು ಮಾಡಿದ ಕಡೆಗಳಲ್ಲೆಲ್ಲ ಭೂಮಿಯನ್ನ ಅಗೆಯುವ ಕೆಲಸ ಆರಂಭವಾಗಲಿದೆ. ಆದರೆ ಇದು ಸುಲಭವಲ್ಲ. 1998ರಿಂದ 2014ರ ನಡುವೆ ನಡೆದ ಘಟನೆಗಳಿವು. 20 ವರ್ಷಗಳಲ್ಲಿ ಭೂಮಿ ಬದಲಾಗಿರುತ್ತೆ, ಮರಗಳು ಬೆಳೆದಿರಬಹುದು, ಕಟ್ಟಡಗಳು ಎದ್ದಿರಬಹುದು, ಸಾಕ್ಷ್ಯ ನಾಶವಾಗುವ ಸಾಧ್ಯತೆಯೂ ಇದೆ. ಒಂದು ವೇಳೆ ಆ ಭೂಮಿಯನ್ನ ಅಗಿದಾಗ ಒಂದೊಂದೇ ಅಸ್ಥಿಪಂಜರಗಳು ಹೊರಬರಲು ಆರಂಭಿಸಿದ್ರೆ ಊಹಿಸ್ಕೊಳ್ಳಿ ಆ ದೃಶ್ಯ ಹೇಗಿರಬಹುದು. ಆಗ ಅದು ಕೇವಲ ಧರ್ಮಸ್ಥಳದ ಪ್ರಕರಣವಾಗಿ ಉಳಿದುಕೊಳ್ಳೋದಿಲ್ಲ. ಇದು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಮಾನವ ಹಕ್ಕುಗಳ ಉಲ್ಲಂಘನೆಯ ಪ್ರಕರಣವಾಗಲಿದೆ. ಆಗ ಇಲ್ಲಿಯವರೆಗೆ ಮೌನವಾಗಿದ್ದ ಪ್ರತಿಯೊಬ್ಬರೂ ಬಾಯಿ ತೆರೆಯಲೇಬೇಕಾಗುತ್ತೆ. ದಕ್ಷಿಣ ಕನ್ನಡದ ಎಸ್ಪಿ ಅರುಣ್ ಕುಮಾರ್ ಅವರಂತಹ ದಕ್ಷ ಅಧಿಕಾರಿಗಳ ಮೇಲೆ ಜನರಿಗೆ ಭರವಸೆಗಿದೆ. ಅವರ ನೇತೃತ್ವದಲ್ಲಿ ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ ತನಿಖೆ ಪಾರದರ್ಶಕವಾಗಿ ನಡೆಯಬೇಕು. ಬಂಧುಗಳೇ, ಈ ಪ್ರಕರಣದಲ್ಲಿ ಬರುವ ಹೆಸರುಗಳು, ಸಂಸ್ಥೆಗಳು ದೊಡ್ಡದಿರಬಹುದು, ಆದರೆ ಸತ್ಯಕ್ಕಿಂತ, ಒಬ್ಬ ಮನುಷ್ಯನ ಜೀವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಆ ಅನಾಮಿಕ ವ್ಯಕ್ತಿ ತನ್ನ ಪ್ರಾಣ ಪಣಕ್ಕಿಟ್ಟು ಸತ್ಯದ ಕಿಡಿಯನ್ನ ಹೊತ್ತಿಸಿದ್ದಾನೆ. ಅದನ್ನ ನಾವೆಲ್ಲರೂ ಸೇರಿ ಜ್ವಾಲೆಯಾಗಿಸಬೇಕು. ನಾವು ಏನು ಮಾಡಬಹುದು ಅಂತ ಸುಮ್ಮನೆ ಕೂರಬೇಡಿ.
ನಿಮ್ಮ ಜನಪ್ರತಿನಿಧಿಗಳನ್ನ ಪ್ರಶ್ನಿಸಿ, ಮಾಧ್ಯಮಗಳಲ್ಲಿ ಈ ಬಗ್ಗೆ ಚರ್ಚೆಯಾಗುವಂತೆ ಮಾಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ಧ್ವನಿ ಎತ್ತಿ. ನಾವು ನ್ಯಾಯವನ್ನ ಕೇಳ್ತಾ ಇಲ್ಲ, ನಾವು ನ್ಯಾಯವನ್ನ ಆಗ್ರಹಿಸ್ತಾ ಇದ್ದೇವೆ. ಈ ಪ್ರಕರಣದ ತನಿಖೆಗಾಗಿ ಯಾವುದೇ ಪ್ರಭಾವಕ್ಕೆ ಒಳಗಾಗದ ನಿಷ್ಪಕ್ಷಪಾತವಾದ ಒಂದು ವಿಶೇಷ ತನಿಖಾ ತಂಡ ಅಥವಾ ಸಿಬಿಐ ತನಿಖೆ ನಡೆಸಬೇಕೆಂದು ಆಗ್ರಹಿಸೋಣ. ಆ ಸಾಕ್ಷಿಗೆ ಮತ್ತು ಆತನ ಕುಟುಂಬಕ್ಕೆ ಸಂಪೂರ್ಣ ರಕ್ಷಣೆ ನೀಡಬೇಕೆಂದು ಒತ್ತಾಯಿಸೋಣ. ಆ ಒಬ್ಬ ಅನಾಮಿಕ ವ್ಯಕ್ತಿಗೆ ಸಾಧ್ಯವಾಗುವುದಾದರೆ ಲಕ್ಷಾಂತರ ಸಂಖ್ಯೆಯಲ್ಲಿರುವ ನಮಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಇದು ಕೇವಲ ಸೌಜನ್ಯಳಿಗಾಗಿ ಅಥವಾ ಆ ಅನಾಮಿಕ ವ್ಯಕ್ತಿಗಾಗಿ ನಡೆಯುವ ಹೋರಾಟವಲ್ಲ. ಇದು ನಮ್ಮ ಮುಂದಿನ ಪೀಳಿಗೆಗಾಗಿ, ನಮ್ಮ ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ. ಈ ಸಮಾಜದಲ್ಲಿ ಸತ್ಯ ಮತ್ತು ನ್ಯಾಯ ಬದುಕಿರಬೇಕು ಅಂತಾದ್ರೆ ಈ ಹೋರಾಟ ನಡಿಲೇಬೇಕು. ಸತ್ಯದ ಈ ಬೆಂಕಿಯನ್ನ ಆರಲು ಬಿಡಬೇಡಿ. ಪ್ರತಿಯೊಬ್ಬರೂ ಈ ಹೋರಾಟದ ಭಾಗವಾಗಿ ಮೌನವನ್ನ ಮುರಿಯಿರಿ, ವ್ಯವಸ್ಥೆಯನ್ನ ಪ್ರಶ್ನಿಸಿ. ಯಾಕಂದ್ರೆ ಅನ್ಯಾಯವನ್ನ ಸಹಿಸಿಕೊಳ್ಳುವುದು ಕೂಡ ಅನ್ಯಾಯಕ್ಕೆ ಸಹಕರಿಸಿದಂತೆಯೇ. ಈ ನ್ಯಾಯದ ಹೋರಾಟದಲ್ಲಿ ನೀವು ನಮ್ಮ ಜೊತೆ ಇರ್ತೀರಾ? ಕ್ಷಣ ಕ್ಷಣದ ಮಾಹಿತಿಯನ್ನ ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.